ಏನ್ರಿ ನೀವು ಇಷ್ಟೊತ್ತು ಮಾಡಿದ್ರಿ? ನಾನು ಮಧ್ಯಾಹ್ನನೇ ಫೋನ್ ಮಾಡಿದ್ದೀನಿ, ಪಾಪ ಬರ್ಡೇ ಇದೆ ಬೇಗ ಬನ್ನಿ ಅಂತ. ಸೆಲ ಸೆಲೆಬ್ರೇಟ್ ಮಾಡೋದು ಬೇಡವಾ? ಅಯ್ಯೋ, ಇಷ್ಟೊತ್ತು ಮಾಡ್ತೀರಾ? ನಿಮ್ಮ ಅಮ್ಮ ಒಳ್ಳೆ ಕಾಯ ಕಾಯ ಅಂತ ಇರ್ತಾರೆ ಮೂರೊತ್ತು. ಏನು ಬಾಯಿ ಮುಚ್ಕೊಂಡು ಯಾವುದೋ ಒಂದು ಮೂಲೆ ಬಿದ್ದಿರ ನಾನಲ್ಲ.
ಏ ಬಾಯಿ ಮುಚ್ತೀಯಾ? ಏನು ಮಾತಾಡ್ತಿದ್ಯಾ ನೀನು ನಮ್ಮ ಅಮ್ಮನ ಬಗ್ಗೆ? ಏ, ನಾನೇನೋ ಹೇಳಕ್ ಬಂದೆ ನಿನಗೆ. ತಲೆ ಸುಮ್ಮನೆ ತಲೆ ಕೆಡಿಸ್ಬಿಡೋದು. ಇವಾಗಲೇ ನನ್ನ ಮೂಡ್ ಆಫ್ ಆಗ್ಬಿಟ್ಟೆ, ಸುಮ್ಮನೆ ಇದ್ಬಿಟ್ರೆ ಸರಿ.
ಏನ್ರಿ ಆಯ್ತು? ಇನ್ನೇನು ಸ್ವಲ್ಪ ಹೊತ್ತಲ್ಲ ಕೇಕ್ ಕಟ್ಟಿಂಗ್ ಇರುತ್ತೆ. ಏ, ಏನ್ರಿ ನೀವು ಮುಖ ಎಲ್ಲ ಹಿಂಗೆ ಮಾಡ್ಕೊಂತೀರಾ?
ಅದು ನನ್ನ ಹತ್ರ ಏನೋ ವಿಷಯ ಹೇಳಬೇಕು, ಸಮಾಧಾನದಲ್ಲಿ ಕೇಳ್ತೀಯಾ ಹೆಂಗೆ?
ಓ ಸರಿ ಆಯ್ತು, ಹೇಳಿ ಅದೇನು.
ಅದು ನನಗೆ ನನ್ನ ಮಗ ಸಿಕ್ಕಿದ್ದ ಇವತ್ತು.
ಏನು ಮಗನಾ? ಯಾವ ಮಗ?
ಆ, ಅದು ನನ್ನ ಮೊದಲನೇ ಹೆಂಡತಿ ಮಗು.
ಓಹೋ, ನೀವು ಮನೇಲಿ ಪಾಪ ಬರ್ಡೇ ಬಿಟ್ಬಿಟ್ಟು ಅವ್ನು ಯಾರೋ ಬಿಕಾರಿ ನೋಡ್ಕೊಂಬರಕ್ ಹೋಗಿದ್ರಾ? ಅವ್ನು ಯಾರೋ ಅನಾಥನ್ ನೋಡ್ಕೊಂಬರಕ್ ಹೋಗಿದ್ರಾ? ಯಾಕ್ರಿ ಹೊಡೆದ್ರಿ?
ಇನ್ನೇನು ನನ್ನ ಮಗನ ಬಗ್ಗೆ ಮಾತಾಡ್ತೀಯ ನೀನು? ನಾಚಿಕೆ ಮನ ಮರ್ಯಾದೆ ಇಲ್ಲ ನಿನಗೆ? ಅವ್ನು ಯಾರು ಅನಾಥ ಅಲ್ಲ, ಅವ್ನು ನನ್ನ ಮಗ, ನಾನಿದ್ದೀನಿ ಅವರಪ್ಪ ಅಂತ. ಥೂ ನಿನ್ನ ಜನ್ಮಕ್ಕೆ. ಹಾಂ, ನೀನು ಒಬ್ಳು ತಾಯಿಯಾಗಿ ಒಬ್ಬ ಮಗ ಇದ್ದು ಇನ್ನೊಬ್ಬ ಇನ್ನೊಂದು ಮಗು ಬಗ್ಗೆ ಈ ಥರ ಆ, ಅಸಹ್ಯವಾಗಿ ಮಾತಾಡ್ತಿಲ್ಲ, ನಿನ್ ನಾಚಿಕೆ ಆಗಲ್ವಾ ನಿನಗೆ? ಹೇಗಾದ್ರೂ ಮನ್ಸು ಬರುತ್ತೋ?
ನನಗೆ ಯಾಕೆ ನಾಚಿಕೆ ಆಗ್ಬೇಕು? ನಿಮಗೆ ನಾಚಿಕೆ ಆಗ್ಬೇಕು. ನನ್ ನನಗೆ ಯಾಕ್ರಿ ಆಗ್ಬೇಕು ನಾಚಿಕೆ? ಹಾ, ಅವತ್ತೇ ಮಗುನ್ ತಂದು ಸಾಕೋಬೋದಾಗಿತ್ತಲ್ಲ. ನನ್ನ ಲೈಫ್ನ ಯಾಕೆ ಹಾಳು ಮಾಡಿದ್ರಿ ನನ್ನ ಮದುವೆ ಮಾಡ್ಕೊಂಡು? ಓಕೆ, ನಾಚಿಕೆ ಆಗ್ಬೇಕಾಗಿರೋದು ನಿಮಗೆ, ನನಗಲ್ಲ. ಅವತ್ತು ಇಲ್ದಿರೋ ಪ್ರೀತಿ ಇವತ್ತು ಬಂದ್ಬಿಟ್ಟೈತೇನೋ. ಹಂಗಾರೆ ಎಸ್ಸಲಿ ಕದ್ದು ಮುಚ್ಚಿ ಹೋಗಿದ್ದೀರಾ ನೀವು ಅವ್ರ ಮನೆಗೆ, ನನಗೆ ಗೊತ್ತಿಲ್ಲದೆ. ಹಂಗಾರೆ ಇಷ್ಟು ದಿನ ನಾನು ಲೇಟ್ ಅಲ್ಲಿ ನೀವು ಲೇಟಾಗಿ ಬಂದವಾಗೆಲ್ಲ ಇದೇ ಇದೇ ನೆಪ ಮಾಡ್ಕೊಂಡು ಹೋಗ್ತಿದ್ರೋ ಏನೋ.
ಬಾಯಿ ಮುಚ್ತೀಯಾ? ನನಗೆ ಸಿಕ್ಕಿದ್ದೆ ಇವತ್ತು ಅವನು. ಏನೋ ಜಾಸ್ತಿ ಮಾತಾಡ್ಬೇಡ ನೀನು. ತೀರ್ಮಾನಕ್ಕೆ ಬಂದಿದ್ದೀನಿ.
ನಿಮ್ ಏನು ತೀರ್ಮಾನ ಇದ್ರೂ ಅಷ್ಟೇ, ಆ ಹುಡುಗನ ಏನಾದ್ರೂ ಮನೆ ಕರ್ಕೊಂಡು ಬರ್ತೀನಿ ಅಂತ ನೀವೇನಾದ್ರೂ ಯೋಚನೆ ಮಾಡಿದ್ರೆ ನಾನಂತೂ ಒಂದು ನಿಮಿಷ ನಿಮ್ಮ ಮನೇಲಿರಲ್ಲ.
ಲೇ, ಹಿಂಗೆಲ್ಲ ಮಾತಾಡ್ಬೇಡ ಕಣೆ, ಸ್ವಲ್ಪ ಹೇಳೋದ್ ಕೇಳೆ. ತಂದು ಬಂದರೆ ಏನು ಮಾಡ್ತಾನೆ? ಅವ್ನ ಪಾಡಿಗೆ ಅವ್ನು ಇರ್ತಾನೆ.
ಗೊತ್ತಿತ್ತು ಕಣ್ರಿ, ನನಗೆ ಗೊತ್ತಿತ್ತು ನೀವು ಇದೇ ಯೋಚನೆ ಹಾಕೊಂಡೇ ಬಂದಿರ್ತೀರಾ ಅಂತ. ಅದಕ್ಕೆ ನಾನು ಮುಂಚೆನೇ ಹೇಳಿದ್ದು, ಏನಾದರೂ ನಮ್ಮ ಮನೆಗೆ ಬಂದರೆ ನಾನು ನಾನಾಗಲಿ, ನನ್ನ ಮಗನೇ ಆಗಲಿ, ನನ್ನ ಮಗಳು, ನಾವು ಮೂರು ಜನ ಒಂದು ನಿಮಿಷನೇ ಮನೇಲಿರಲ್ಲ, ತಿಳ್ಕೊಬಿಡಿ. ದಿನ ಕಾಯ್ಕೊಂಡಿದ್ರಿ ಈ ಥರ ನನಗೆ ಮೋಸ ಮಾಡೋದಕ್ಕೆ ನೀವು? ಹಾಂ, ಎಷ್ಟು ದಿನ ಕಾಯ್ಕೊಂಡಿದ್ರಿ? ಹಾಂ, ಇವತ್ತು ಹೋಗಿದ್ದಾರೆ. ಏನು ಪ್ರೀತಿ ಉಕ್ಕ ಅರ್ದ್ಬಿಡ್ತಲ್ಲ ಇವತ್ತು, ಅದಕ್ಕೆ.
ಛೇ, ನಮ್ಮ ಅಮ್ಮನ ಮಾತು ಕಟ್ಕೊಂಡು ನಾನು ಎಲ್ಲೆಲ್ಲೋ ನೀನು ಮದುವೆ ಆಗ್ಬಿಟ್ಟೆ. ಅಚ್ಚುಕಟ್ಟಾಗಿ ನನ್ನ ಮಗನ ನೋಡ್ಕೊಂಡು ನಾನು ಇದ್ದಿದ್ರೆ ಎಷ್ಟು ನೆಮ್ಮದಿಯಾಗಿರ್ತಿದ್ನೋ ಏನೋ.
ಹೌದು ರೀ, ಹೌದೌದು, ನೆಮ್ಮದಿಯಾಗಿರ್ತೀರಾ ನೀವು. ನೆಮ್ಮದಿ ಇಲ್ಲದೆ ಇರ್ತೀರಾ? ನೆಮ್ಮದಿಯಾಗೇ ಇರ್ತಿದ್ರಿ. ನಾನೆಲ್ಲ ನಾನು ಬಂದು ಹಾಳು ಮಾಡ್ಬಿಟ್ನಲ್ವಾ? ಏನ್ ನಾನು ಬಂದಿದ್ದ ನಿಮ್ಮ ನಿಮ್ಮನ್ನ ಮದುವೆ ಮಾಡ್ಕೊಳ್ಳಿ ಅಂತ? ನೀವೇ ತಾನೇ ಬಂದಿದ್ದು. ಅದು ಅವ್ರ ಅಪ್ಪ ಅಮ್ಮ ಬಂದು ಮದುವೆಲೆಲ್ಲ ಗಲಾಟೆ ಮಾಡೋದ್ರು. ಅವಾಗ್ಲಾದ್ರೂ ನೀವು ಆ, ಏನೋ ಬೇಡ ಬಿಡು ಅಂತ ಏನಾದ್ರು ಸುಮ್ಮನಾದ್ರ? ಮತ್ತೆ ನಾನು ಅಷ್ಟೇನೆ, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡಿ. ಏನಾದ್ರೂ ಹುಡುಗ ಏನಾದ್ರೂ ಮನೆ ಹತ್ರ ಬಂದ್ರೆ ನೋಡ್ಕೊಳ್ಳಿ ಏನು ಮಾಡ್ತೀನಿ ನಾನು ಅಂತ.
ಛೇ, ಏನಪ್ಪ ಮಾಡೋದು ಇವಾಗ? ಹಿಂಗಾಯ್ತು ಕೆಲಸ. ನಾನು ನಮ್ಮ ಅಮ್ಮನ ಹತ್ರನೇ ಮಾತಾಡಿದ್ರೆ ಸರಿ, ಅವರೇ ಸರಿ.
ಅಯ್ಯೋ, ಏನೋ ಮಗ್ನೆ ಕರೆದಿದ್ದು? ಥೂ, ನೀನು ಹೆಂಡತಿ ಅವಳಲ್ಲ, ಏನು ಸಿಂಗಿಲ್ದೊಳ ಕಟ್ಟ ಕಣ, ಊಟನೇ ಕೊಟ್ಟಿಲ್ಲ ನನಗೆ. ಸಾಕಾಯ್ತು ಹೋಗು. ಕೈ ಹೇಳಿ ಹೇಳಿ ನನಗೂ.
ಏ ಏನಮ್ಮ, ಮನೇಲಿ ಅಷ್ಟು ಚೆನ್ನಾಗಿ ಕೆಲಸದವ್ರವ್ರೆ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನೀನು ಅವಳೇ ಬಂದು ತಂದ್ಕೊಡ್ಬೇಕಾ ನಿನ್ ತಿಂಡಿನ? ಹೋಗಿ ಮಾಡೋಕ್ಕಾಗಲ್ವ ನಿನ್ ಪಡಿ ನೀನು? ಅದ್ರ ಮೇಲೆ ಏನಾದರೂ ಒಂದು ಚಾಡಿ ಹೇಳೋಕ್ಕೆ ನೆಪ ಹುಡಿಕೊಂಡ್ ಬಂದ್ಬಿಡ್ತೀಯ.
ಏಯ್, ನಾನೇನು ಹುಡ್ಕೊಂಡು ಬಂದೆ? ಇರೋದನ್ನೇ ಹೇಳ್ದೆ. ಓ, ನಿಂದೊಳೆ ಕತ್ತಾಯ್ತು ಹೋಗಪ್ಪ, ನಮ್ಗೆ ಯಾಕೆ ಬೇಕು? ಏನಾದ್ರೂ ಮಾಡ್ಕೊ ಹೋಗ್ರಿ.
ಅಮ್ಮ, ಒಂದು ಮಾತು ಹೇಳ್ಬೇಕು ನಿನ್ನ ಹತ್ರ. ಇವಳು ಜಾಜಿ ಇದ್ಲಲ್ಲ, ಜಾಜಿ ಮಗು ಸ್- ಮಗ ಸಿಕ್ಕಿದ್ದ ಇವತ್ತು ನನಗೆ.
ಓ, ಅಲ್ಲಿಗೆ ಯಾಕಪ್ಪ ಹೋಗಿದ್ದೆ ನೀನು? ಯಾಕೆ ಏನಕ್ಕೆ ಹೋಗಿದ್ದೆ ಅಂತ ಅಲ್ಲಿಗೆ? ಇಲ್ಲಿ ನನ್ನ ಮೊಮ್ಮಗನ ಬರ್ಡೇ ಬಿಟ್ಬಿಟ್ಟು ಅಲ್ಲಿಗೆ ಹೋಗಿದ್ದೆನೋ ಆ ಪೀಡೆ ನೋಡೋಕೆ. ಇನ್ನು ಬದುಕಿರೋದು ಅದು? ಅವರವ್ವ ಬದುಕಿದಾಳ ಇಲ್ಲ ಸತ್ಕಿತ್ ಹೋಗಿದ್ದಾಳು?
ಚಮ್ಮ ಬಾಯ್ನ ಏನು ಮಾತಾಡ್ತೀಯ ನೀನ? ನೋಡ್ಲಿಲ್ವ ಅವಳು ಸತ್ತಿದ್ನ? ದಿವ್ಸನ ಮಾಡ್ಬಿಟ್ಟು ಬರ್ಲಿಲ್ವಾ? ಆ ಏನು ಮಾತಾಡ್ತೀಯೋ?
ಓ ಇಲ್ಲ, ಕುತ್ಕೋ, ಮಾತಾಡ್ದೆ. ಏನು ಸೇಮ್ಗಿಲ್ದಾರೋಳು ಅಂತ ಇನ್ನೇನು ಅವ್ನು ನೋಡಕ್ ಹೋಗಿದ್ದೆ ನೀನು ಆ ಪೀಡೆನ? ಅದು ಅನೀಶ್ ಮುಂಡೆದ ಅದು. ಓ ಬಂದ್ ಬಂದ ನೀನು ಹೆಂಡ್ತಿನ ತಿನ್ಕಂತು ನೀನು ಅದನ್ನು ಅದನ್ನು ಹೋಗಿ ಮಾತಾಡ್ಸಿದ್ಯಲ್ಲ ನೀನು, ನಿನ್ ಬುದ್ಧಿ ಇಲ್ಲ.
ಅವನು ಯಾಕ ಮನೀಶ್ ಮುಂಡೆದಾಯ್ತಾನೆ? ಅವನು ಯಾಕಾಯ್ತಾನೆ ಅಂತ? ಆ ನೀನು ಪಾಪ ಅವಳು ಚೆನ್ನಾಗಿದ್ದವಳನ್ನ ಅದು ಇದು ಕೆಲಸ ಹೇಳಿ ನೀನು ಏನು ಕಡಿಮೆ ಆಗಿತ್ತಮ್ಮ ನಮಗೆ? ಯಾವ ದುಡ್ಡಿನ ಏನು ಕಡಿಮೆ ಆಗಿತ್ತು? ಕೆಲಸದವ್ರು ಇದ್ರಲ್ಲ, ಎಲ್ಲ ಇದ್ರಲ್ಲ, ಎಲ್ಲ ಕೆಲಸನ ಅವಳು ಅವಳ ಕೈಲಿ ಮಾಡಿಸ್ತಿದ್ದಲ್ಲ. ನೈಟ್ ಊಟನೂ ಕೊಡ್ತಿರ್ಲಿಲ್ವಲ್ಲ ಅವಳಿಗೆ, ಹೆಂಗಿರ್ಬೋದಿತ್ತು ನಿನ್ನ ಮಗಳಿಗೆ ಅಂತ ಪರಿಸ್ಥಿತಿ ಬಂದಿದ್ದಿದ್ರೆ? ಏನು ನಾನು ಏನು ಬಾಯಿ ಮುಚ್ಕೊಂಡು ಅವನೇ ಅಂತನಾ? ಏನು ಮಾಡಿದ್ರು ಸುಮ್ಮನಿರ್ತಾನೆ ಅಂತನಾ? ನಿಜವಾಗ್ಲೂ ಈಗಲಂತೂ ಸುಮ್ಮನಿರಲ್ಲ. ಇವಾಗ ಮಾಡ್ತಾಳ ಬಾ ಸೊಸೆ, ಪಾಪ ಅವಳೇನೋ ನನಗೋಸ್ಕರ ಎದ್ರಕೊಂಡಿದ್ಲು, ಈಗ ಇವಳು ಮಾಡ್ತಾಳಲ್ಲ ನಿನಗೆ, ಅದೇ ಸರಿ ನಿನಗೆ ಸರಿಯಾಗಿ ಆಯ್ತದ ನಿನ್ ಮಾತ್ರ. ನಿನ್ನಿಂದ ನನ್ನ ಹೆಂಡ್ತಿನ ಕಳ್ಕೊಂಡೆ, ಇವಾಗ ನನ್ನ ಮಗ ಬೀದಿಗೆ ಬಂದೈತೆ. ಹಾಂ, ನಿನ್ಗೇನು ಒಂದು ಒಂಚೂರು ಮಾನವೀಯತೆ ಬಿಡುವ ನಿನಗೆ? ಮಗು ಅನ್ನೋದು ಕಾಣ್ದೆ ಹಂಗೆ ಮಾತಾಡ್ತೀಯಲ್ಲ ನೀನು, ಅನೀಶ್ ಮುಂಡೆದು ಪೀಡೆ ಮುಂಡೆದು ಅಂತ. ಹಾಂ, ನಾಚಿಕೆ ಆಗ್ಬೇಕಣಮ್ಮ ನೀನು, ಇಷ್ಟು ವಯಸ್ಸಾಗೈತೆ, ವಯಸ್ಸಿಗೆ ತಕ್ಕನಾಗಾದ್ರೆ ಅವಾಗ ನಾನು ನಡ್ಕೊಂತೀಯ ನೀನು?
ಲೋ, ನೀನು ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು. ಯಾಕೆ ಹೆಂಗಾತದ ನಿನ್ಗೆ? ಇನ್ನು ಮನೇಲಿ ಮಡಗಿದ್ದೀನಿ ಅಂತ ನಾ ಏನಿಲ್ಲ, ಗಂಟು ಮುಟ್ಟ ಕಟ್ಕೊಂಡು ಹೋಗ್ಬೇಕಾಯ್ತದೆ.
ಏನು ನೀನು ನನಗೆ ನನ್ನೇ ನೀಚ್ಗಾಕದ್ ನೀನು? ಹಾಂ, ನೀ ನೀನು ಹೋಯ್ತೀಯ, ನಾನು ನಾನು ಎಲ್ಗೂ ಹೋಗಲ್ಲ, ನಾನು ಸಂಪಾದನೆ ಮಾಡಿರೋದಲ್ಲ. ಓ ನೀ ತಕೋ ಹೋಗು, ನಿನ್ನ ಗಂಡ ಸಂಪಾದನೆ ಮಾಡಿರೋದು, ನಿಮ್ಮ ಅತ್ತೆ ಮಾವ ಸಂಪಾದನೆ ಮಾಡಿರೋದನ್ನ ಅಲ್ಲಿ ಯಾವ ಯಾವುದೋ ಮೂಲೆಯಲ್ಲಿ ಬಿಸಾಕವನಿ ಆಸ್ತಿ ಪತ್ರಗಳನ್ನೆಲ್ಲನೂ ಎತ್ಕೊಂಡು ಹೋಗೋದು ಎಲ್ಗೋಯ್ತ್ಯೋ? ಇದು ಇಷ್ಟೆಲ್ಲ ನಾನು ಸಂಪಾದನೆ ಮಾಡಿರೋದು. ಓ ಏನು ನನ್ನ ಈಚ್ಕಾಕ್ಬಿಡ್ತಾಳಂತೆ. ಏನಿಲ್ಲಮ್ಮ ಮಾತ್ರ ನಿನಗೆ.
<laughs> ನೋಡ್ದ ಎಲ್ಲ ಪಿತೃ ಊದಾಳ್ ನಿನ್ ಕಿವಿಗೆ ಅವಳು ನಿಮ್ಮ ಅತ್ಮುಂಡೆ ಅವಳು ನನ್ನ ಕಣ್ಣಿಗೆ ಕಾಣಿಸ್ತಿ ತಡಿ, ಅವ್ರ ಊರ್ಗೋಗಿ ನಾನೇ ಬರ್ಲಸೆ ಮಾಡ್ಬರ್ತೀನಿ ಅವಳಿಗೆ.
ಅಯ್ಯೋ ಧಾರಾಳವಾಗಿ ಹೋಗವ, ಧಾರಾಳವಾಗಿ ಹೋಗು, ನಾನು ಮಾಡ್ಸ್ಕೊಂಡ್ ಬಂದಿದ್ದೀನಿ, ನನ್ನೇನೋ ಸುಮ್ ಬಿಟ್ಟವ್ರೆ, ನೀನು ಅಂತೂ ಊರಿಗೆ ಕಾಲಿಡಂಗಿಲ್ಲ ಏನಿಲ್ಲ, ಕಾಲ್ನೇ ಕಾತರಿಸ್ಬಿಟ್ಟು ಅಲ್ಲಿ ಕಾ ಮರಕ್ ನೇತಾಕ್ತಾರೆ ನಿನ್ನ, ತಿಳ್ಕೊಬಿಡು. ಓ ಏನು ಅಷ್ಟು ಈಸಿ ಅನ್ಕೊಬಿಟ್ಟಿದ್ಯಾ? ಈಗ ತಾನೇ ನನ್ನ ಮಕ್ಕಳಿಗೆ ಮಂಗಳಾರತಿ ಮಾಡ್ಸ್ಕೊಂಡ್ ಬಂದಿದ್ದೀನಿ, ಹೋಗಿ ನೀನು ಹೋಗಿ ಸುಮ್ಮನಿರು. ಯಾಕಾಮೇಲೆ ಪೂಜೆನ ಮಾಡ್ಸ್ಕೊಂಡ್ ಬಂದ್ಯಾ ಹೆಂಗೋ? ಏನಿಲ್ಲ, ಇಷ್ಟು ಇಷ್ಟು ದಿನ ಆದರೂ ಇಷ್ಟು ಇಷ್ಟು ವರ್ಷ ಆದರೂ ಇನ್ನೂ ಕಂಪ್ಲೇಂಟ್ ಕೊಡ್ಲಿಲ್ವಲ್ಲ? ಕಂಪ್ಲೇಂಟ್ ಕೊಟ್ಟಿದ್ರೆ ಅವತ್ತೇ ನಾನು ನಿನ್ನ ಹೋಗಿ ಜೈಲಲ್ಲಿ ಮುದ್ದೆ ಮುರಿಬೇಕಾಯ್ತು. ಏನೋ ಹೋಗ್ಲಿ ಪಾಪ ಅಂತ ಬಿಟ್ಟವ್ರೆ, ಅದಕ್ಕನ ಖುಷಿ ಪಡು ನೀನು. ಏನು ದುಡ್ಡೈತೆ ಎಲ್ಲ ಐತೆ ಅಂತಲ್ಲ, ಸರಿಯಾಗಿ ಮಾಡ್ತಾರೆ ಮಾತ್ರ ಪೊಲೀಸರ ಕೈಗೆ ಸಿಗಾಕೊಂಡ್ರೆ. ದುಡ್ಡೈತೆ ದುಡ್ಡೈತೆ ಅಂತ ಎಲ್ಲ ಸಂಪಾದನೆ ಮಾಡೋರು ಅಂದ್ಬಿಟ್ಟು ಎಲ್ಲರನ್ನೂ ನಿಷ್ಠುರ ಮಾಡೋದು ಕಲ್ತ್ಕೊಬೇಡ ನೀನು. ಹಿಂಗೆ ಮಾಡಿ ದೊಡ್ಡಪ್ಪ ಚಿಕ್ಕಪ್ಪ ಅತ್ತಿದ್ರನ್ನೆಲ್ಲ ದುಡ ದೂರ ಮಾಡ್ಕೊಂಡೆ ಏನು ಈಗ ಯಾರ ತಾವಿಲ್ದಾರ ದುಡ್ಡು ನೀನು ಒಬ್ಬ ಇರೋರಂಗೆ. ಓ ಯಾರು ಬರ್ತಾರೆ ಬಿಡ್ಸ್ಕೊಬರಕ್ಕೆ ಆಮೇಲೆ? ನಿನ್ನ ನಿನ್ನ ಸೊಸೆ ಅಂತೂ ಕೇಳಬೇಡ, ಇನ್ನು ನಾನು ಬಿಡ್ಸ್ಕೊಬರ್ತಾಳೆ, ನಿನ್ನ ಬಿಡ್ಸ್ಕೊಬರೋ ಗ್ಯಾರಂಟಿ ಇಲ್ಲ ನಿನಗೆ, ತಿಳ್ಕೊಬಿಡು. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದ್ದೀನಿ, ಅವ್ನು ಎಲ್ಲೂ ಅವ್ರ ಮನೇಲೂ ಇದ್ದು ಕಷ್ಟಪಡೋದೇನು ಬೇಡ, ನಮ್ಮ ಮನೆಗೆ ಬರಲಿ.
ಯಾಕೆ ಬರ್ಬೇಕಲ್ಲ? ಹಾ, ಏನಿದೆ ಬರ್ಬೇಕು ಅವನು? ಯಾವ್ದು ಬೇಡ, ಅವ್ನು ಎಲ್ಲಿದ್ದಾನ ಅಲ್ಲೇ ಇರ್ಲಿ, ಇಲ್ಲಿಗೆ ಎಲ್ಲೂ ಬರೋದು ಬೇಡ.
ನೀನು ಯಾವಳು ನೀನು ಹೇಳಕ್ಕೆ ಯಾವಳು ಅಂತ ನೀನು ನೋಡ, ಹೂವು ಅಂತ ನೋಡಲ್ಲ, ಹೋಗೇ ಬರ ಅಂತ ಮಾತಾಡ್ಬೇಕಾಗ್ತದೆ. ಸುಮ್ಮನೆ ಇದ್ಬಿಟ್ರೆ ಸರಿ, ನಂಗೆ ರೇಗತ್ತಿಸ್ಬೇಡ. ಅವ್ನು ಇಲ್ಲಿ ಬರ್ತಾನೆ, ನಾನು ಕರ್ಕೊಬತ್ತೀನಿ ಹೆಂಗೋ ಒಪ್ಸಿ ಮರ್ಯಾದೆ ಅಂತ ನೋಡ್ಕೊಂಡ್ರೆ ಸರಿ, ನೀನುವೇ ಆಗಲಿ ನೀನು ಸೊಸೆನೂ ಆಗಲಿ. ಏನೋ ಜಾಸ್ತಿ ಬಾಲ ಬಿಚ್ಚಿದ್ರೆ ಸರಿಯಾಗಿ ಮಾಡ್ಬೇಕಾಗ್ತದೆ ಆಮೇಲೆ ಹಬ್ಬ.
ಲಲ ಓಲಾ ಕಂಡಿದ್ದೀನಿ. ಓ, ನೀನು ಕರ್ಕ ಬಂದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ. ನಾನು ಅದಕ್ಕೆಲ್ಲ ಇದಕ್ಕೆಲ್ಲ ನಾನಿಲ್ಲ. ಯಾವ ಯಾವ ಮಗ ಮೊಮ್ಮಗ ಅವನು, ನಂಗೆ ಯಾವ ಮೊಮ್ಮಗನಿಲ್ಲ, ನಂಗೆ ಇರೋನೇ ಒಬ್ನು, ಸರಿನಾ? ಒಬ್ಬ ಮೊಮ್ಮಗಳವಳೆ, ಒಬ್ಬ ಮೊಮ್ಮಗ ಅವನೇ, ಅವರಿಬ್ಬರೇ ನಂಗೆ ಸಾಕು. ನಂಗೆ ಯಾವ ಯಾವ ಮಗನೂ ಬೇಕಾಗಿಲ್ಲ ನನಗೆ. ಹೋಗು, ನಾನು ಇರುದೇ ಮರ್ತ್ಬಿಟ್ಟಿದ್ದೀನಿ. ಒಂದು ಸನಿ ತೊಳಕ್ ತೊಲಗ್ತಲ್ಲ ಅಂದ್ಬಿಟ್ಟು ಖುಷಿಯಾಗಿದ್ದೆ. ಯಾವ್ದೋ ಬಂದು ಪೀಡೆ ಮನೆಗೆ ಬಂದು ಅಡ್ಡ ಬಂದು ನಿಂತ್ಕೊಂಡಂಗಾಯ್ತು ಇವಾಗ.
ಓ, ಎಲ್ಲ ಕಣ್ ಸುಮ್ಮನಿದ್ಲಲ್ಲ, ಅದೇ ಅವಳು ಮಾಡಿದ ತಪ್ಪು. ಸರಿಯಾಗಿ ಅಲ್ಲೇ ನಿನ್ನ ಮುಂದೆಲ್ಲ ಹೇಳ್ಬಿಟ್ಟು ತರ್ತಿದ್ದಿದ್ರೆ ಒಂದಿನ ಬತ್ತಿದ್ದೆ ದಾರಿಗೆ. ಇವ್ ಇವಳು ಹಿಡಿತಾಳಲ್ಲ, ಹಂಗೆ ಹಿಡ್ದಿದ್ರೆ ಸರಿಯಾಗಿರೋದು. ಏನೋ ಪಾಪ ಹೋಗ್ಲಿ, ಅತ್ತೆ ಮರ್ಯಾದೆ ಕೊಡಬೇಕು, ವಯಸ್ಕನ ಮರ್ಯಾದೆ ಕೊಡ್ಬೇಕು ಅಂದ್ಬಿಟ್ಟು ಅವಳು ನೀನು ಏನು ಮಾಡಿದ್ರು ಮಾಡಿ ಕೆಲಸ ಮಾಡ್ಕೊಂಡು ನೀನು ಅಂದಂಗೆ ಅನ್ಸ್ಕೊಂಡಿದ್ಲಲ್ಲ, ಅದೇ ಅವಳು ಮಾಡಿದ ಬ- ದೊಡ್ಡ ತಪ್ಪು.
ಓಲಲ, ಓ, ಒಂದು ವಾರ ದಕ್ಷಿಣ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಆ, ಹಂಗೆ ಮದುವೆ ಮಾಡ್ಕೊಂಬಂದೆ. ಇವಳನ್ನು ನೋಡ್ಲಾ ಹೆಂಗಿದಾರು? ಇವ್ರ ಮನೆ ಕಡೆ ನೋಡಿದಿಲ್ಲ. ಆ, ಏನ್ ಮಾತಾಡ್ತೀಯೋ?
ಬಾಯ್ನ ಜಾಸ್ತಿ ಮಾತಾಡ್ಬೇಡ. ಓ, ಯಾಕೆ ಏನು ಕೊಟ್ಟಿಲ್ಲ ಅವರು? ಎಲ್ಲ ಕೊಟ್ಟಿಲ್ವಾ? ಒಡವೆಯಿಂದ ಎಲ್ಲ ಕೊಟ್ಟವ್ರೆ, ವರದಕ್ಷಿಣೆನೂ ಕೊಟ್ಟಿಲ್ವಾ? ಇನ್ನೇನು ಬೇಕಿತ್ತು ನಿನಗೆ? ಅವ್ರ ಪ್ರಾಣನ್ ಬೇಕಿತ್ತೇನೋ?
ಓಲಾ, ಆರ್ ಪ್ರಾಣ ಇಟ್ಕೊಂಡು ಏನ್ ಮಾಡ್ಬೇಕು? ಒಂದು ನಯ ಪೈಸಕ್ಕೆ ಬೆಲೆ ಬರಲ್ತದು.
ನೀನೊಬ್ಬ ಮನುಷ್ಯ ನೀನು. ತೂ, ನಿನ್ನ ಹತ್ರ ಮಾತಾಡ್ತೀನ, ನನಗೆ ಬುದ್ಧಿ ಇಲ್ಲ. ಮನುಷ್ಯಲಾಗ್ಬಿಟ್ಟಿದ್ರೆ ನೀನು ಈ ಇಷ್ಟು ಕಚಡ ಕೆಲಸಗಳು ಮಾಡ್ತಿರ್ಲಿಲ್ಲ ನೀನು. ಸುಮ್ನಿರು ಸುಮ್ನಿರು, ನಾನು ಇಷ್ಟು ದಿನ ಹೋಗ್ಲಿ ವಯಸ್ಸಾಗೈತೆ ಅಂತ ಸುಮ್ಮನಿದ್ದೆ. ಸುಮ್ನಿರು, ಇನ್ನು ನೋಡ್ಕೊ, ನಾಳೆಯಿಂದ ಎಲ್ಲಿ ಮಡಗ್ಬೇಕಲ್ಲಿ ಮಡಗ್ತೀನಿ ನಿನ್ನ. ಅಯ್ಯೋ, ಇವಾಗ ಏನು ಮಾಡೋದು?
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.
ಇವ್ರು ಯಾರು ನನ್ನ ಮಾತೇ ಕೇಳ್ತಾ ಇಲ್ಲ. ಅಯ್ಯೋ ಪಾಪ, ಹುಡುಗನ ಹೆಂಗೆ ನಮ್ಮ ಮನೆ ಕರ್ಕೊಂಬರೋದು? ಅವ್ರ ಊರಿಗೆ ಹೋಗಿ ಮಾತಾಡಿದ್ರೆ ಸಾಕು, ಎಲ್ಲ ಸುತ್ತಾಕೊಂಡ್ಬಿಡ್ತಾರೆ. ಏನಪ್ಪ ಮಾಡೋದು ದೇವ್ರೇ?